Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ವಿಡಿಯೋದಲ್ಲಿ ಪುಷ್ಯಮಾಸದಲ್ಲಿ ಬರುವಂಥ ವಿಶೇಷವಾದ ಲಂಬೋದರ ಸಂಕಷ್ಟಹರ ಚತುರ್ಥಿಯನ್ನು ಯಾವಾಗ ಪೂಜಾ ವಿಧಾನ ಚಂದ್ರೋದಯ ಸಮಯವನ್ನು ತಿಳಿಸ್ಕೊಳ್ತಾ ಇದ್ದೀನಿ. ಬನ್ನಿ ನೋಡೋಣಂತೆ. ಈ ಪುಷ್ಯಮಾಸದಲ್ಲಿ ಬರುವಂಥ ಸಂ ಒಂದು ಸಂಕಷ್ಟ ಚತುರ್ಥಿಗೆ ನಾವು ಲಂಬೋದರ ಸಂಕಷ್ಟಹರ ಚತುರ್ಥಿ ಅಂತ ನಾವು ಕರೆಯುತ್ತೇವೆ. ಇದು ಪ್ರಾರಂಭವಾಗುವಂಥದ್ದು ಹದಿನೇಳನೇ ತಾರೀಕು ಶುಕ್ರವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಏಳು ನಿಮಿಷಕ್ಕೆ ಪ್ರಾರಂಭವಾದರೆ ಹದಿನೆಂಟನೇ ತಾರೀಕು ಶನಿವಾರ ಬೆಳಿಗ್ಗೆ ಐದು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ನಾವು ಈ ಸೂರ್ಯೋದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು ಶುಕ್ರವಾರ ನಾವು ಆಚರಣೆ ಮಾಡಬೇಕಾಗಿರುತ್ತದೆ. ತುಂಬ ವಿಶೇಷವಾಗಿರುವಂಥದ್ದು. ಚಂದ್ರೋದಯದ ಸಮಯ ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆ ಹದಿನಾರು ನಿಮಿಷಕ್ಕೆ ಇರುತ್ತದೆ. ಪೂಜಾ ವಿಧಾನ ನೋಡಿದಂತೆ ನೀವು ನೋಡ್ತಾ ಇರ್ಬೋದು, ಮನೆ ಮೇಲೆ ಹಳದಿ ಬಣ್ಣದ ಒಂದು ವಸ್ತ್ರವನ್ನು ಹಾಕಿಕೊಂಡಿದ್ದೇನೆ. ಗಣೇಶನ ಒಂದು ಫೋಟೋವನ್ನು ಇಟ್ಟಿದ್ದೇನೆ, ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ಒಂದು ಪ್ಲೇಟ್ ಮೇಲೆ ಐದು ವೀಳ್ಯದೆಲೆಯನ್ನು ಇಟ್ಟು, ಇಲ್ಲವಾದರೆ ನೀವು ಐದು ಎಕ್ಕದೆಲೆಯನ್ನು ಸಹ ನೀವು ಇಡಬಹುದಾಗಿರುತ್ತದೆ. ಹಾಕಿ ನಾನು ಐದು ಇಡೀ ಅಕ್ಕಿಯನ್ನು ಹಾಕಿದ್ದೇನೆ. ಐದು ಇಡೀ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ಅರಿಶಿನದಿಂದ ನಾನು ಸ್ವಸ್ತಿಕನ್ನು ಬರೆದಿದ್ದೇನೆ. ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಗಣೇಶನಿಗೆ ನೀವು ಈ ಪಂಚಾಮೃತ ಅಭಿಷೇಕವನ್ನು ಸಹ ಮಾಡಬಹುದು. ಇಲ್ಲವಾದರೆ ಡೈರೆಕ್ಟಾಗಿ ನೀವು ಅದ್ರ ಮೇಲೆ ಇಟ್ಟು ಜನಿವಾರ ಮತ್ತು ಅಂಜ ಅಂಗನೂಲು, ಗೆಜ್ಜೆ ವಸ್ತ್ರ, ಹೂಗಳಿಂದ ನೀವು ಅಲಂಕಾರವನ್ನು ಮಾಡಬಹುದು. ಗಣೇಶನಿಗೆ ನೀವು ಕಡಲೆಕಾಯಿ ಹಾರ ಮತ್ತು ಎಕ್ಕೆ ಹೂವಿನ ಹಾರವನ್ನು ಸಹ ನೀವು ಹಾಕಿ ಅಲಂಕಾರವನ್ನು ಮಾಡಬಹುದಾಗಿರುತ್ತದೆ. ಎರಡು ದೀಪವನ್ನು ಸಹ ನಾನು ಹಚ್ಚಿಟ್ಟಿದ್ದೇನೆ. ಮತ್ತು ದೀಪಾರಾಧನೆ ಅಂತ ಒಂದು ವಿಷಯಕ್ಕೆ ಬಂದರೆ ನೋಡ್ತಾ ಇರ್ಬೋದು, ಈ ಸಲ ನನಗೆ ಪಂಚಮುಖಿ ದೀಪಾರಾಧನೆ ಅಲ್ಲ, ಒಂದು ಪ್ಲೇಟ್ ಮೇಲೆ ಐದು ವೀಳ್ಯದೆಲೆಯನ್ನು ಇಟ್ಟು ಐದು ದೀಪಗಳನ್ನು ಹಚ್ಚಿಟ್ಟಿದ್ದೇನೆ. ಮನೆಯ ದೀಪದಲ್ಲೇ ನಾನು ಐದು ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ತಾ ಇದ್ದೇನೆ. ನೋಡ್ತಾ ಇರ್ಬೋದು, ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಮತ್ತು ಮತ್ತೊಂದು ಪ್ಲೇಟ್ ಮೇಲೆ ನಾನು ಗಣೇಶನ ಒಂದು ಮುಖಪದ್ಮವನ್ನು ಬರೆದಿದ್ದೇನೆ. ಅದು ನಿಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಏನೂ ಸಹ ಇಲ್ಲ, ಅದರಲ್ಲಿ ಅಷ್ಟನ್ನೇ ನೀವು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದಾಗಿರುತ್ತದೆ. ಹಣ್ಣುಗಳು ಅಂದರೆ ನಾನು ಬಾಳೆಹಣ್ಣನ್ನು ಇಟ್ಟಿದ್ದೇನೆ ಮತ್ತು ಎಲೆ ಅಡಿಕೆ ದಕ್ಷಿಣೆ, ಕಿತ್ತಳೆ ಹಣ್ಣು, ತಾಂಬೂಲ, ಹಾಗೆ ಕಾಯನ್ನು ಸಹ ಸಂಕಲ್ಪ ಮಾಡಿಕೊಂಡು ಬೆಳಿಗ್ಗೆನೇ ಇಟ್ಟಿರಬೇಕು ನೀವು ಸಂಜೆ ಪೂಜೆಯನ್ನು ಮಾಡಿಕೊಳ್ಳುವಾಗ. ಮತ್ತು ಪ್ರಸಾದಕ್ಕೆ ಅಂತ ಬೆಲ್ಲವನ್ನು ಇಟ್ಟಿದ್ದೇನೆ. ನೀವು ಎಲ್ಲ ರೀತಿಯ ದೀಪವನ್ನು ಹಚ್ಕೊಂಡು ಎಲ್ಲ ರೀತಿಯ ದೀಪಾರಾಧನೆಗಳನ್ನು ಸಹ ಮಾಡಿಕೊಂಡು, ಅಂದರೆ ಊದಿನ ಕಡ್ಡಿ ಇಟ್ಟು ಎಲ್ಲ ರೀತಿಯ ಒಂದು ದೀಪಾರಾಧನೆಗಳನ್ನು ಸಹ ನಾವು ಮಾಡ್ಕೋಬೇಕು. ಕಾಮಾಕ್ಷಿ ದೀಪವನ್ನು ಸಹ ಹಚ್ಚಿ ಇಡಬಹುದು. ಎಲ್ಲ ರೀತಿಯ ಒಂದು ದೀಪಾರಾಧನೆಗಳನ್ನು ಸಹ ಮಾಡಿಕೊಂಡು ಗಣೇಶನ ಅಷ್ಟೋತ್ತರವನ್ನು ನಾವು ಹೇಳ್ಕೋಬೇಕು. ಗಣೇಶನ ಅಷ್ಟೋತ್ತರ ಅರ್ಚನೆ ಮಾಡುವಾಗ ನಾವು ಹೂವಿನ ದಳಗಳು ಹಾಗೆ ಗರಿಕೆ ಮತ್ತು ಹಳದಿ ಅಕ್ಷತೆ ಅಷ್ಟನ್ನು ನಾನು ಬಳಸಿದ್ದೇನೆ ಈ ಸಲ. ನೀವು ಏನೂ ಸಹ ಇಲ್ಲವಾದಲ್ಲಿ ಕುಂಕುಮಾರ್ಚನೆಯನ್ನು ಸಹ ನೀವು ಮಾಡ್ಕೋಬಹುದು. ಇದು ಇದೇ ಬೇಕು ಅದೇ ಬೇಕಂತೇನಿಲ್ಲ, ನೀವು ಏನು ಸಿಗ್ತದೋ ಅಷ್ಟರಿಂದ ನೀವು ಅರ್ಚನೆಯನ್ನು ಮಾಡಬಹುದು. ಅರ್ಚನೆಯಲ್ಲಾಗಿದ ನಂತರ ಸಂಕಲ್ಪ ಮಾಡಿಕೊಂಡಿರುವಂಥ ಕಾಯನ್ನು ಒಡೆದು ನೀವು ಪೂಜೆಯನ್ನು ಮಾಡ್ಕೋಬಹುದು. ಮಹಾಮಂಗಳಾರತಿಯನ್ನು ಮಾಡಿ ತುಪ್ಪದಾರತಿಯನ್ನು ಮಾಡಿಕೊಂಡು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಪೂಜೆಯನ್ನು ಸಮಾಪ್ತಿ ಮಾಡಬೇಕಾಗುತ್ತದೆ. ಇಷ್ಟು ನೀವು ರಾತ್ರಿ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಸಂಜೆ ಸೂರ್ಯಾಸ್ತ ಆಗಿದ ನಂತರ ಈ ಪೂಜೆಯನ್ನು ಪ್ರಾರಂಭ ಮಾಡಿ ನಿಮಗೆ ಚಂದ್ರೋದಯವರೆಗೆ ನೀವು ಪೂಜೆಯನ್ನು ಮಾಡಬಹುದು. ಹೆಚ್ಚು ಕಡಿಮೆ ನಿಮಗೆ ಚಂದ್ರೋದಯ ಸಮಯನೇ ಬಂದುಬಿಡ್ತದೆ. ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಪೂಜೆ ಮಾಡುವಷ್ಟರಲ್ಲಿ ನೀವು ರಾತ್ರಿ ಚಂದ್ರನಿಗೆ ಅರ್ಘ್ಯವನ್ನು ಕೊಟ್ಟು ಉಪವಾಸವನ್ನು ಬಿಡಬಹುದು. ಅದನ್ನ ಮಾತ್ರಕ್ಕೆ ನೀವು ಊಟವನ್ನು ಮಾಡಲು ಬರುವುದಿಲ್ಲ, ನೀವು ಅವಲಕ್ಕಿ, ಉಪ್ಪಿಟ್ಟು ಈ ಥರ ನೀವು ಸೇವನೆ ಮಾಡಬಹುದು. ನೋಡಲು ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪೌಷ್ಯ ಮಾಸದ ವಿಶೇಷ ಲಂಬೋದರ ಸಂಕಷ್ಟ ಚತುರ್ಥಿ ಯಾವಾಗ, ಚಂದ್ರೋದಯ ಸಮಯ ಯಾವಾಗ ಮತ್ತು ಒಂದು ಪೂಜಾ ವಿಧಾನ ಸಹ ತಿಳಿಸ್ಕೊಟ್ಟಿದ್ದೇನೆ. ಇದೊಂದು ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಬೆಳಿಗ್ಗೆ ನೀವು ಎದ್ದ ನಂತರ ಸಂಕಲ್ಪ ಮಾಡಿಕೊಂಡು ಮೂರು ಉಪವಾಸವನ್ನು ಬಿಡಬೇಕು. Thank you.